ಭಾರತದಲ್ಲಿ ಶ್ರೀಮಂತಿಕೆ ಅಂದರೆ ನೆನಪಿಗೆ ಬರೋದೇ ಎರಡು. ಒಂದು ಅಂಬಾನಿಯ ಮನೆ, ಎರಡನೇದು ವಿಜಯ ಮಲ್ಯರ ವಿಲಾಸಿ ಜೀವನ. ಆದರೆ ನಾವೀಗ ತೋರಿಸ್ತಿರೋ ಈ ವಿಡಿಯೋಗಳನ್ನು ಒಮ್ಮೆ ನೋಡಿ. ಇವರಿಬ್ಬರನ್ನ ನಿವಾಳಿಸಿ ಬಿಸಾಡಬೇಕು ಇವ್ರ ಮುಂದೆ. ನೋಡಿ, ಈತನ ಹೆಸರು ಸುಲ್ತಾನ್ ಹಸನಲ್ ಬೋಲ್ಕೈ. ಬ್ರುನೈ ದೇಶದ ಸುಲ್ತಾನ ಈತ. ಈತನ ಅರಮನೆಯ ವಿಸ್ತೀರ್ಣ 52 ಎಕರೆ. ಬರೋಬ್ಬರಿ 1,750 ರೂಮ್ಗಳಿವೆ. ಇವನಿಗಾಗಿ ಎಕ್ಸ್ಕ್ಲೂಸಿವ್ ಆಗಿ ಒಂದು ಗಾಲ್ಫ್ ಕೋರ್ಟ್ ಇದೆ, ಪ್ರೈವೇಟ್ ಝೂ ಇದೆ. ಅದರಲ್ಲಿ 30 ಬೆಂಗಾಲಿ ಹುಲಿಗಳಿವೆ. ಇಂಟರ್ನ್ಯಾಷನಲ್ ಸೆಲೆಬ್ರಿಟಿಗಳಿಗೆ ಮಾತ್ರ ಈ ಅರಮನೆಯಲ್ಲಿ ಪ್ರವೇಶ. ಇನ್ನು ಈತನ ಕಾರುಗಳ ಸಂಗ್ರಹಕ್ಕೆ ಬಂದರೆ ತಲೆ ತಿರುಗುತ್ತೆ. ಒಟ್ಟು 7,500 ಕಾರುಗಳಿವೆ. ಇವುಗಳಲ್ಲಿ ರೋಲ್ಸ್ ರಾಯ್ ಕಾರುಗಳ ಸಂಖ್ಯೆಯೇ 500ಕ್ಕಿಂತ ಹೆಚ್ಚು. ಉಳಿದವು ಫೆರಾರಿ, ಫೋರ್ಸ್, ಜಾಗ್ವರ್ಗಳು. ಇವೆಲ್ಲಕ್ಕೂ ಕಲಶವಿಟ್ಟಂತೆ 24 ಕ್ಯಾರೆಟ್ ಚಿನ್ನದಿಂದಲೇ ತಯಾರಾದ ರೋಲ್ಸ್ ರಾಯ್ ಕಾರೊಂದು ಇವನ ಬಳಿ ಇದೆ. ತನ್ನ ಮ್ಯಾರೇಜ್ ಆನಿವರ್ಸರಿಗಾಗಿ ಈತ ಅದನ್ನು ತನ್ನ ಹೆಂಡತಿಗೆ ಪ್ರೆಸೆಂಟ್ ಮಾಡಿದ್ದ. ಇದರಲ್ಲಿ ಹೆಂಡತಿ ಜೊತೆ 4-5 ರೌಂಡ್ ಹೊಡೆದಿರ್ಬೋದು ಅಷ್ಟೇ. 1984ರಲ್ಲಿ ಬ್ರುನೈನಲ್ಲಿ ಮೊದಲ ಸ್ವಾತಂತ್ರ್ಯ ಆಚರಣೆ ನಡೆದಿತ್ತು. ಇದಕ್ಕಾಗಿ ಈತ ಒಂದು ಪಾರ್ಟಿ ಕೊಟ್ಟಿದ್ದ. ಇಂಟರ್ನ್ಯಾಷನಲ್ ಸೆಲೆಕ್ಟೆಡ್ ಸೆಲೆಬ್ರಿಟಿಗಳಿಗೆ ಮಾತ್ರ ಇನ್ವಿಟೇಷನ್ ಇತ್ತು. ಇದಕ್ಕಾಗಿ ಆತ ಮಾಡಿದ ಖರ್ಚು ಎಷ್ಟು ಗೊತ್ತೇ? ಕೇವಲ $40 ಮಿಲಿಯನ್. ರೂಪಾಯಿಯ ಲೆಕ್ಕದಲ್ಲಿ ಹೇಳಬೇಕಂದ್ರೆ 300 ಕೋಟಿ. ಇವತ್ತಿಗೆ ಲೆಕ್ಕ ಹಾಕಿದರೆ 3,000 ಕೋಟಿ ಅಷ್ಟಾಗ್ಬೋದು. ಇವೆಲ್ಲಕ್ಕಿಂತ ವಿಶೇಷ ಏನು ಅಂದರೆ, ಈತ ವಾರಕ್ಕೊಮ್ಮೆ ಹೇರ್ ಕಟ್ ಮಾಡಿಸ್ತಾನೆ. ಅದಕ್ಕೆ ಆತ ತನ್ನ ಹೇರ್ ಡಿಸೈನರ್ಗೆ ನೀಡುವ ಸಂಭಾವನೆ ಎಷ್ಟು ಗೊತ್ತೇ? ಕೇವಲ $20,000, ಅಂದರೆ 15 ಲಕ್ಷ ರೂಪಾಯಿ. ಅದು ವಾರಕ್ಕೆ. ತಿಂಗಳಿಗೆ 60 ಲಕ್ಷ ರೂಪಾಯಿ. ಇನ್ನು ಸೌದಿ ಅರೇಬಿಯಾದ ಮತ್ತೊಬ್ಬ ಶೇಖ್ನ ವಿಷಯಕ್ಕೆ ಬರೋಣ. ಈತ ಶಸ್ತ್ರಾಸ್ತ್ರ ಡೀಲರ್. ಹೆಸರು ಅಬಲಿಡ್ ಬಿನ್ ತಲಾಲ್. ಈತನನ್ನ Warren Buffett of Saudi Arabia ಅಂತ ಕರೀತಾರೆ. ಸೌದಿಯ ರಾಜ್ಕುಮಾರರಲ್ಲೇ ಶ್ರೀಮಂತ ಈತ. ಈತನ ಬಳಿ ಇರೋದು ದುಬಾರಿ ಬೆಲೆಯ 300 ಕಾರ್ಗಳು. ಟ್ವಿಟರ್, ಆಪಲ್ ಕಂಪನಿಗಳಲ್ಲಿ ಪಾಲಿದೆ. 317 ರೂಮ್ಗಳಿರುವ ಅರಮನೆ ಇದೆ. ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಯ ಒಡೆಯ ಈತ. 3,750 ಕೋಟಿ ರೂಪಾಯಿಯ ಖಾಸಗಿ ವಿಮಾನ ಈತನ ಬಳಿ ಇದೆ. ವಿಮಾನದ ಒಳಾಂಗಣ ಪೂರ್ತಿ ಸ್ವರ್ಣಮಯ. ಪೂರ್ತಿ 24 ಕ್ಯಾರೆಟ್ನಿಂದಲೇ ವಿಮಾನ ನಿರ್ಮಾಣವಾಗಿದೆ. ವಿಮಾನದಲ್ಲಿ 3 ಅಂತಸ್ತುಗಳಿದ್ದಾವೆ. ಈ ವಿಮಾನ ಎಷ್ಟು ವಿಶಾಲವಾಗಿ ಸುಸಜ್ಜಿತವಾಗಿದೆ ಅಂದರೆ ಕೇವಲ 10 ಜನರಿಗೆ ಮಾತ್ರ ಇದನ್ನು ಡಿಸೈನ್ ಮಾಡಲಾಗಿದೆ.
ಇದರಲ್ಲಿ ರಾಜ್ಕುಮಾರ ಮತ್ತು ಅವನ ಸಖಿಯರು ಮಾತ್ರ ಇರ್ತಾರೆ. ಈ ಶೇಖ್ಗೆ ಎರಡು ಮದುವೆ ಆಗಿದೆ, ಎರಡೂ ವಿಚ್ಛೇದನಗಳಾಗಿದ್ದಾವೆ. ಆದರೂ ಕೂಡ ಅವನಿಗೆ ಹುಡುಗಿಯರ ಕಾಯಾಲಿ. ತನ್ನ ಕಣ್ಣಿಗೆ ಬಿದ್ದ ಯಾವುದೇ ಹುಡುಗಿಯರಾದರೂ ಅವನಿಗೆ ಇಷ್ಟವಾಯಿತು ಅಂದರೆ ಅವನೆಲ್ಲ ಕೆಲಸಕ್ಕೆ ಸೇರಬೇಕು. ಅದಕ್ಕಾಗಿ ಯಾವುದೇ ಮಟ್ಟದ ಸಂಬಳ ಕೊಡೋ ಕೂಡ ಈತ ತಯಾರಿ. ಸದಾ ತನ್ನೊಂದಿಗೆ ಡಜನ್ ಗಟ್ಟಲೆ ಹುಡುಗಿರಿರಬೇಕು ಅನ್ನೋದು. ಇನ್ನೊಬ್ಬ ಶೇಖ್ ವಿಷಯಕ್ಕೆ ಬರೋಣ. ಈತನ ಹೆಸರು ಮೊಹಮ್ಮದ್ ಬಿನ್ ಸಲಾದ್. ಈತ ಸೌದಿ ಅರೇಬಿಯಾದ ಪ್ರಿನ್ಸ್, ಜೊತೆಗೆ ಸೌದಿ ಅರೇಬಿಯಾದ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಕೂಡ. ಈಗಿನ್ನು ಜಸ್ಟ್ 34. ಪರ್ಸ್ನಲಿ 75,000 ಕೋಟಿ ರೂಪಾಯಿಗಳ ಒಡೆಯ ಈತ. ಪ್ಯಾರಿಸ್ನಲ್ಲಿ ಒಂದು ಮನೆ ಇದೆ, ಅದರ ಬೆಲೆ 2,750 ಕೋಟಿ. ಒಂದು ಹಡಗನ್ನು ಕೊಂಡ್ಕೊಂಡಿದ್ದಾನೆ, ಅದರ ಬೆಲೆ 3,750 ಕೋಟಿ. ಅದೆಷ್ಟು ವಿಲಾಸಿ ಹಡಗೆಂದರೆ ಯಾವುದೇ ಅರಮನೆಯನ್ನು ಕೂಡ ಇದರ ಎದುರು ದೃಷ್ಟಿ ನಿವಾರಿಸಿ ಬಿಸಾಡಬೇಕು. ಈತ ತನ್ನ ಬರ್ತ್ಡೇ ಖರ್ಚು ಮಾಡಿದ್ದು ಎಷ್ಟು ಗೊತ್ತೇ? ಕೇವಲ 52 ಕೋಟಿ. ಈತನ ಬಳಿ ಇರೋದು 100ಕ್ಕೂ ಹೆಚ್ಚು ಕಾರುಗಳು. ಅದು ಫೆರಾರಿ, BMW, Bugatti, Rolls Royce. 34 ವರ್ಷದ ಈತ ಮಹಾನ್ ರಸಿಕ. ಒಂದೊಮ್ಮೆ ಹಿಂಗಾಯಿತು ನೋಡಿ. ಹಾಲಿವುಡ್ ತಾರೆ ಕಿಮ್ ಕಾರ್ಟಿಜಿಯನ್ ಒಂದು ಟ್ವೀಟ್ ಮಾಡಿದ್ಲು. ಅದರಲ್ಲಿ ನನಗೆ ತುಂಬ ಆರ್ಥಿಕ ಸಮಸ್ಯೆ ಇದೆ ಅಂತ ಅಲವತ್ಕೊಂಡಿದ್ಲು. ಇದನ್ನು ಈ ಶೇಖ್ ಗಮನಿಸ್ದ. ಅವಳಿಗೊಂದು ಆಫರ್ ಕೊಟ್ಟ. ಜಸ್ಟ್ ಒಂದು ರಾತ್ರಿ 65 ಕೋಟಿ ಕೊಡ್ತೀನಿ, ಇದು ಅವನ ಆಫರ್. ಇದ್ದವರ ಕಾಯಿಲೆಗಳು ಯಾವ್ಯಾವ ರೀತಿ ಇದೆ. ಆದರೆ ಒಂದೇ ವ್ಯತ್ಯಾಸ, ಇವರೆಲ್ಲ ತಮ್ಮ ಸ್ವಂತ ದುಡ್ಡಿಂದ ಶೋಕಿ ಮಾಡ್ತಾರೆ. ನಮ್ಮ ವಿಜಯ ಮಲ್ಯ ರೀತಿ ಬ್ಯಾಂಕ್ಗಳಿಗೆ ಮೂರ್ನಾಮ ಇಟ್ಟು ಮಜಾ ಉಡಾಯಿಸಿಲ್ಲ ಅಷ್ಟೆ.